ಬೂಂದಿ ಆಯ್ತಾ? ಬೂಂದಿ ಹಾಂ ಇಲ್ಲ.
ಒಂದು ಎರಡವ ದೇವರು.
ಅಲ್ಲೋಡ, ಅದನ್ನು ಹಿಡ್ಕೊಳಕ್ ಹೋಗ್ತಾನೆ. Happy new year. ಅಳ್ಬಾರ್ದು. Hi friends, welcome back to my channel. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದು ನನ್ನ ಹೊಸ ಚಾನಲ್ಲು, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ನಾವಿವತ್ತು ನ್ಯೂ ಇಯರ್ ದಿನ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅದ್ರದ್ದು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿ ಪೂಜೆ ಮಾಡಿಬಿಟ್ಟು ಹೊರಟ್ವಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಪ್ಪ ಅಂದರೆ ತುಮಕೂರಲ್ಲಿರೋ ಊರ್ಡಿಗೆರೆ ಹತ್ರ ಬೈಲಾಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿಗೆ ಹೊರಟಿದ್ವಿ. ಹಾಗೆ ದೇವರಿಗೆ ಪೂಜೆ ಮಾಡಿಸ್ಬಿಟ್ಟು ನಮ್ಮ ಪಾಪು ಹೆಸರಲ್ಲಿ ಸ್ವೀಟ್ ಬೂಂದಿ ಹಂಚೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಹೋಗೋ ದಾರಿಲಿ ಊರ್ಡಿಗೆರೆ ಸಿಗುತ್ತಲ್ಲ, ಅಲ್ಲಿ ಬೇಕ್ರೀಲಿ ಸ್ವೀಟ್ ಬೂಂದಿ ತೊಗೊಳ್ಳೋಣ ಅಂತ ಹೋಗಿದ್ವಿ. ಬೂಂದಿ ಆಯ್ತಾ? ಬೂಂದಿ ಹಾಂ ಇಲ್ಲ. 2-3 ಬೇಕ್ರಿನ ಕೇಳಿದ್ವಿ ಸ್ವೀಟ್ ಬೂಂದಿ ಸಿಗುತ್ತಾ ಅಂತ, ಬಟ್ ಎಲ್ಲೂ ಸಿಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ನ್ಯೂ ಇಯರ್ ಅಲ್ವಾ, ಸೊ ಎಲ್ಲ ಕೇಕ್ ಮಾಡಿದ್ದೀವಿ, ಸ್ವೀಟ್ ಬೂಂದಿ ಸಿಗಲ್ಲ ಅಂತಂದರು. ಅದಕ್ಕೆ ಸುಮ್ಮನಾದ್ವಿ. ನೆಕ್ಸ್ಟ್ ಟೈಮ್ ಬಂದಾಗ ಪೂಜೆ ಮಾಡಿಸಿ ಹಂಚಿದ್ರಾಯ್ತು ಬಿಡು ಅಂತ ಅಂದ್ಕೊಂಡು ಸುಮ್ಮನೆ ಬಂದ್ವಿ. ಮನೆಯಿಂದ ಏನು ನಾವು ಪೂಜೆ ಸಾಮಾನು ತೊಗೊಂಡಿರಲಿಲ್ಲ, ಯಾಕಂದರೆ ಅಲ್ಲೇ ತುಂಬ ಜನ ಮಾರ್ತಾರೆ ಅಂತ ಗೊತ್ತಿತ್ತು. ಸೊ ಅಲ್ಲೇ ತಗೊಳ್ಳೋಣ ಅಂತ ಹಾಗೆ ಹೋದ್ವಿ.
ಬೇಡ. ಅದು ಒಂದು ಪೂಜೆ ಸಾಮಾನು. ಹಾಂ, ಒಂದು ಕಾಯಿ ಎರಡು ಎರಡವ ದೇವರು.
ದೇವಸ್ಥಾನಕ್ಕೆ ನಾವು ಹೋದ್ವಿ ಫ್ರೆಂಡ್ಸ್, ಬಟ್ ಅಲ್ಲಿ ನೋಡಿದ್ರೆ ತುಂಬ ಜನ ಬಂದಿದ್ದರು. ಸೊ ಆ ಜನದಲ್ಲಿ ನಮ್ಮ ಪಾಪು ಬೇರೆ ಸ್ವಲ್ಪ ಅಳ್ತಾ ಇದ್ದ. ಸೊ ಅವನನ್ನು ಸುಧಾರಿಸ್ಕೊಂಡು ಲಾಸ್ಟಿಗೆ ಜನ ಕಡಿಮೆ ಆದರು. ಸೊ ಆವಾಗ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇಲ್ಲೇ ಪಕ್ಕದಲ್ಲಿ ಆಂಜನೇಯ ಸ್ವಾಮಿದು ನೆಲೆ ದೇವರು ಅಂತ ಇದೆ ಫ್ರೆಂಡ್ಸ್. ಸೊ ಇದನ್ನ ದೇವಸ್ಥಾನ ಕಟ್ತಾ ಇದ್ದಾರೆ. ಸೊ ಇಲ್ಲೇನು ಪೂಜೆ ಮಾಡಲ್ಲ, ನಾನು ಮುಂಚೆ ತೋರಿಸಿದ್ನಲ್ಲ ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಸುಮ್ಮನೆ ದೇವರಿಗೆ ಅಲಂಕಾರ ಮಾಡಿ ಈಚೆ ಡೋರ್ ಹಾಕ್ಬಿಡ್ತಾರೆ. ಅದೇ ಬಂದವರು ಈಚೆಯಿಂದನೇ ಕೈ ಮುಕ್ಕೊಂಡು ಹೋಗ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends.